ಈ ದೇವಾಲಯದಲ್ಲಿ ತನಗೆ ಯಾವುದೇ ಆಡಂಬರದ ಮೂರ್ತಿ ಇಲ್ಲ, ಗರ್ಭಗುಡಿಯೂ ಇಲ್ಲ. ತೆರೆದ ಬಯಲಿನಲ್ಲಿ ಆಕಾಶವನ್ನೇ ತನ್ನ ಚಪ್ಪರವನ್ನಾಗಿಸಿ ಮಾಡಿಕೊಂಡು ಸ್ವತಃ ತಾನಾಗಿಯೇ ಬಯಸಿ ಕುಳಿತ ಮಹಾಗಣಪತಿಯ ಪವಿತ್ರ ಕ್ಷೇತ್ರವೇ ಸೌತಡ್ಕ ಶ್ರೀ ಮಹಾಗಣಪತಿಯ ದೇವಾಲಯ. ಪ್ರಸಿದ್ಧವಾದ ಸೌತಡ್ಕ ದೇವಾಲಯದ ಬಗ್ಗೆ ನೀವು ಈಗಾಗಲೇ ಸಾಕಷ್ಟು ಬಾರಿ ಕೇಳಿರಬಹುದು. ಆದ್ರೆ ನಿಮಗೆ ಈ ಸೌತಡ್ಕ ಮಹಾಗಣಪತಿ ದೇವಾಲಯದ ಇತಿಹಾಸ, ಈ ದೇವಾಲಯದಲ್ಲಿ ನೀಡುವ ಪ್ರಸಾದ, ಹರಕೆಯ ಶ್ರೇಷ್ಠತೆ, ಪೂಜೆ ವಿಧಿವಿಧಾನಗಳ ಬಗ್ಗೆ ನಾನ್ ತಿಳಿಸ್ಕೊಡ್ತೀನಿ. ಅಶ್ವಮಂದಿರದಲ್ಲಿ ನಾನು ಡಯಾನಾ ಕೂರ್ಗ್.
ದುಂಡಾ ದುಂಡಿ ವಿನಾಯಕ ನಾಮಕ ಅವತಾರ ನಾಮಕ ಅವತಾರ ಪಾಲಿಚ ಪಾಲಕ ಗೌರೀಚ ಬಾಲಕ ಬಲ್ಲಾಳೇಶ್ವರ ಜಯ.
ವಾಸ್ತು ಪ್ರಕಾರ ದೇವಸ್ಥಾನ ಅಂತ ಹೇಳಿದ್ರೆ ಗರ್ಭಾಂಕಣ, ನವರಂಗ, ಮುಖಮಂಟಪ, ಪ್ರಾಕಾರ ಮತ್ತು ರಾಜಗೋಪುರಗಳು ಇರಲೇಬೇಕು ಅನ್ನುವಂಥ ನಿಯಮಗಳಿರ್ತವೆ. ಆದ್ರೆ ಇಲ್ಲಿನ ದೇವಸ್ಥಾನಕ್ಕೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದ್ರೂ ಕೂಡ ಇಂದಿಗೂ ಬಯಲು ಮಂದಿರದಲ್ಲೇ ಇರುವ ಸುಂದರ ಗಣೇಶನ ದೇವಸ್ಥಾನ ಇದು. ಈ ದೇವಾಲಯಕ್ಕೆ ಭೇಟಿ ನೀಡೋದಕ್ಕೆ ಪುರಾಣ ಪ್ರಸಿದ್ಧ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ನಲವತ್ತು ಪಾಯಿಂಟ್ ಮೂರು ಕಿಲೋಮೀಟರ್ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಕೇವಲ ಹದಿನೇಳು ಪಾಯಿಂಟ್ ಆರು ಕಿಲೋಮೀಟರ್ ದೂರದಲ್ಲಿರುವ ಚೊಕ್ಕಡದ ಬಯಲಿನಲ್ಲಿ ಕುಳಿತು ಭಕ್ತರ ಭವರೋಗಗಳನ್ನ ನಿವಾರಿಸುತ್ತಿರುವ ಶಕ್ತಿಶಾಲಿ ಗಣೇಶ ದೇವಾಲಯವೇ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿರುವ ಶ್ರೀ ಮಹಾಗಣಪತಿ ಕ್ಷೇತ್ರ ಜಿಲ್ಲೆಯ ಅನೇಕ ಸಿದ್ಧಿ ಕ್ಷೇತ್ರಗಳಲ್ಲಿ ಒಂದು. ಪ್ರಶಾಂತವಾದ ಹಚ್ಚ ಹಸುರಿನ ನಿತ್ಯ ಹರಿದ್ವರ್ಣ ಕಾನನದ ಮಧ್ಯೆ ತೆರೆದ ಮೈದಾನದಲ್ಲಿ ಶ್ರೀ ಮಹಾಗಣಪತಿಯು ಪ್ರತಿಷ್ಠಾಪನೆಗೊಂಡಿದ್ದು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಭಕ್ತರಿಗೆ ದರ್ಶನವನ್ನ ನೀಡ್ತಾ ಇದೆ. ಈ ದೇವಾಲಯಕ್ಕೆ ಬಂದು ಗಣಪತಿ ಪೂಜೆ ಮಾಡಿಸಿ ಹರಕೆಯನ್ನ ಕಟ್ಕೊಂಡು ಹರಕೆ ಈಡೇರಿಸಿದ ಬಳಿಕ ಇಲ್ಲಿಗೆ ಬಂದು ಗಂಟೆಯನ್ನ ಕಟ್ಟುವ ಸಂಪ್ರದಾಯ ಇದೆ. ಸೌತಡ್ಕ ದೇವಾಲಯದ ಇತಿಹಾಸದ ಬಗ್ಗೆ ಹೇಳೋದಾದ್ರೆ, ಸ್ಥಳ ಪುರಾಣದ ಪ್ರಕಾರ ರಾಜಮನೆತನದಿಂದ ಪೂಜಿಸಲ್ಪಟ್ಟ ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಗಣಪತಿ ದೇವಾಲಯವು ಒಮ್ಮೆ ಶತ್ರುಗಳಿಂದ ನಾಶವಾಗುತ್ತೆ. ದೇಗುಲದಲ್ಲಿದ್ದ ಗಣಪತಿಯ ಸುಂದರ ಮೂರ್ತಿಯನ್ನ ಶತ್ರುಗಳು ಧ್ವಂಸ ಮಾಡಬಾರ್ದು ಎನ್ನುವಂತ ಉದ್ದೇಶದಿಂದ ಸ್ಥಳೀಯ ಜನ, ಅದರಲ್ಲೂ ಕೂಡ ದನ ಕಾಯುವವರು ಅದನ್ನ ಕೊಂಡೊಯ್ದು ಸೌತೆಕಾಯಿಯನ್ನ ಹೇರಳವಾಗಿ ಬೆಳೀತಾ ಇದ್ದ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ತುಳುವಿನಲ್ಲಿ ಸೌತೆ ಅಂತ ಹೇಳಿದ್ರೆ ಸೌತೆಕಾಯಿ, ಅಡ್ಕ ಅಂತ ಹೇಳಿದ್ರೆ ವಿಶಾಲವಾದ ಬಯಲು. ಹೀಗಾಗಿ ಈ ಸ್ಥಳವನ್ನ ಸೌತಡ್ಕ ಅಂತ ಕರೆಯಲಾಯಿತು. ಇನ್ನು ಸ್ಥಳೀಯ ರೈತರು ಸೌತೆಕಾಯಿಯ ದೊಡ್ಡ ಬೆಳೆಗಳನ್ನ ಕೊಯ್ಲು ಮಾಡ್ತಾರೆ. ಇದು ಗಣಪತಿಯ ಆಶೀರ್ವಾದ ಅಂತ ನಂಬಿದ ಅಲ್ಲಿನ ರೈತರು ತಮ್ಮ ಮೊದಲ ಸೌತೆಕಾಯಿ ಕೊಯ್ಲನ್ನ ಗಣಪತಿಗೆ ಅರ್ಪಿಸ್ತಾರೆ. ಇಂದಿಗೂ ಕೂಡ ಇಲ್ಲಿ ಗಣೇಶನ ಪೂಜೆಯಲ್ಲಿ ಸೌತೆಕಾಯಿಯನ್ನ ಅರ್ಪಿಸಲಾಗತ್ತೆ. ಕೆಲ ವರ್ಷಗಳ ಹಿಂದೆ ಭಕ್ತಾದಿಗಳು ಮಹಾಗಣಪತಿಗೆ ಭವ್ಯವಾದ ಮಂದಿರವನ್ನ ಕಟ್ಟಬೇಕು ಅನ್ನುವಂತಹ ಸಲುವಾಗಿ ಜ್ಯೋತಿಷ್ಯಗಳನ್ನ ಕೂಡ ಕರೆಸಿ ಅಷ್ಟಮಂಗಲ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಆಗ ಗಣಪತಿಗೆ ಇಲ್ಲಿ ಯಾವುದೇ ದೇವಾಲಯದಲ್ಲಿ ಕೂತ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅವನಿಗೆ ಈ ವಿಶಾಲವಾದ ಬಯಲಿನಲ್ಲಿ ನೀಲಿ ಆಕಾಶದ ಕೆಳಗೆ ಕುಳಿತುಕೊಂಡೆ ಭಕ್ತರನ್ನ ಹರಸುವುದು ಇಷ್ಟ ಅನ್ನೋದು ತಿಳಿಯುತ್ತೆ. ಅಂದಿನಿಂದ ಇಲ್ಲಿ ಗಣೇಶನಿಗೆ ಗೋಪುರ ಅಥವಾ ದೇವಾಲಯವನ್ನ ನಿರ್ಮಿಸುವ ಆಸೆ ಏನಿತ್ತು ಅದನ್ನ ಕೈ ಬಿಟ್ಬಿಡ್ತಾರೆ. ಇಂದಿಗೂ ಕೂಡ ಸೌತಡ್ಕದ ಹಸಿರು ಪರಿಸರದಲ್ಲಿ ಭಗವಂತ ಭವ್ಯವಾಗಿ ಕುಳಿತು ತನ್ನ ಭಕ್ತರನ್ನ ವಾರದ ಏಳು ದಿನವೂ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅನುಗ್ರಹಿಸ್ತಾನೆ. ಯಾವುದೇ ರೀತಿಯ ಧರ್ಮ ಜಾತಿಯ ತಾರತಮ್ಯ ಇಲ್ಲದೆ ಭಗವಂತನ ಸೇವೆಯನ್ನ ನೀವು ಪಡ್ಕೊಳ್ಬಹುದು. ಇನ್ನು ದೇವಾಲಯದಲ್ಲಿ ಅತ್ಯಂತ ಜನಪ್ರಿಯವಾದ ಅವಲಕ್ಕಿ ಪಂಚಕಜ್ಜಾಯ ಸೇವೆಗಳನ್ನು ಕೂಡ ನಡೆಸಲಾಗುತ್ತೆ. ಲಡ್ಡು ಪ್ರಸಾದವನ್ನ ತಪ್ಪದೆ ಗಣೇಶನಿಗೆ ನೀಡಲಾಗುತ್ತೆ. ಇಲ್ಲಿ ಅವಲಕ್ಕಿ ಪಂಚಕಜ್ಜಾಯ ಸೇವೆಯನ್ನ ಮಾಡುವವರು ದೇವರ ಪ್ರಸಾದವನ್ನ ಸುತ್ತಮುತ್ತಲಿನ ಅನೇಕ ಗೋವುಗಳಿಗೆ ಮೊದಲು ಹಂಚಬೇಕು ಅನ್ನುವಂತಹ ವಾಡಿಕೆ ಕೂಡ ಇದೆ. ಈ ದೇವಾಲಯದ ಪ್ರಮುಖ ಹರಕೆ ಬಗ್ಗೆ ನಾವು ಹೇಳಲೇಬೇಕಾಗತ್ತೆ. ಈ ದೇವಾಲಯದಲ್ಲಿ ಅನೇಕ ಭಕ್ತರು ಹರಕೆಗಳನ್ನ ಕಟ್ಕೊಳ್ತಾರೆ. ಒಂದು ವೇಳೆ ಇಲ್ಲಿ ಏನೇ ಹರಕೆಯನ್ನ ಕಟ್ಕೊಂಡ್ರು ಕೂಡ ಅದು ಈಡೇರತ್ತೆ ಅನ್ನುವಂತ ನಂಬಿಕೆ. ಇನ್ನೊಂದು, ಇಲ್ಲಿನ ಹರಕೆ ತೀರಿಸುವ ವಿಧಾನ ಅತ್ಯಂತ ಸುಲಭ. ಹರಕೆಯನ್ನ ನೆರವೇರಿಸುವಂತೆ ಇಲ್ಲಿ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಹರಕೆ ಕೇವಲ ಎರಡು ತಿಂಗಳಲ್ಲಿ ಪೂರ್ಣಗೊಳ್ಳತ್ತಂತೆ. ನಂತರ ಇಲ್ಲಿಗೆ ಬಂದು ನೀವು ಕೇವಲ ಒಂದು ಗಂಟೆಯನ್ನ ಕಟ್ಟಿ ಹೋದ್ರೆ ಸಾಕು, ನಿಮಗೆ ಮಹಾಗಣಪತಿಯ ಅನುಗ್ರಹ ಕೂಡ ಪ್ರಾಪ್ತವಾಗುತ್ತೆ. ಒಟ್ನಲ್ಲಿ ಸೌತಡ್ಕ ದೇವಾಲಯ ದಕ್ಷಿಣ ಕರ್ನಾಟಕದ ಎಲ್ಲಾ ಕಡೆ ತನ್ನದೇ ವಿಶೇಷತೆಯ ಮೂಲಕ ಪ್ರಚಲಿತದಲ್ಲಿದೆ. ಇದೇ ರೀತಿಯ ದೇವಾಲಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Ashwa Mandira.
ॐ गं गणपतये नमः। ॐ गं गणपतये नमः।